ಭಾರತೀಯ ನೌಕಾಸೇನೆಗೆ ಸಂಬಂಧಿಸಿದ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ರವಾನಿಸಿದ ಮತ್ತೊಬ್ಬ ಆರೋಪಿಯನ್ನ Udupi ಪೊಲೀಸರು ಬಂಧಿಸಿದ್ದಾರೆ. ಮಲ್ಪೆ ಕೊಚ್ಚಿನ್ ಶಿಪ್ ಯಾರ್ಡ್ನ ನೌಕರರು ರಹಸ್ಯ ಮಾಹಿತಿ ರವಾನಿಸಿದ್ದು, ಬಂಧಿತರ ಸಂಖ್ಯೆ 4ಕ್ಕೆ ಏರಿಕೆಯಾಗಿದೆ. ಪಶ್ಚಿಮ ಬಂಗಾಳ ಮೂಲದ ಆಲಿಫ್ ಇಸ್ಲಾಂ ಬಂಧಿತ ಆರೋಪಿ. ಪ್ರಸ್ತುತ ಕೇರಳದ ಇಡುಕ್ಕಿ ಜಿಲ್ಲೆಯ ಮರಾಯು ಗ್ರಾಮದಲ್ಲಿ ವಾಸವಾಗಿದ್ದ. ಈ ಪ್ರಕರಣದಲ್ಲಿ ಡಿಸೆಂಬರ್ 2025ರಲ್ಲಿ ಗುಜರಾತ್ನ ಹಿರೇಂದ್ರ ಕುಮಾರ್ ಬಂಧನವಾಗಿತ್ತು. ಬಳಿಕ ಉತ್ತರ ಪ್ರದೇಶದ ರೋಹಿತ್ ಮತ್ತು ಸಂತ್ರಿಯನ್ನ ಬಂಧಿಸಲಾಗಿತ್ತು. ಭಾರತದ ನೌಕಾಸೇನೆಗೆ ಸಂಬಂಧಿಸಿದ ಹಡಗುಗಳ ನಂಬರ್ಗಳನ್ನ ವಾಟ್ಸ್ಆಪ್ ಹಾಗೂ ಫೇಸ್ಬುಕ್ ಮೂಲಕ ಪಾಕಿಸ್ತಾನಕ್ಕೆ ಅನಧಿಕೃತವಾಗಿ ಹಂಚಿಕೊಂಡಿದ್ರು. ಸದ್ಯ Udupi ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ.
ಸೈಬರ್ ವಂಚಕರು ಹೊಸ ಟೆಕ್ನಿಕ್ ಬಳಸಿ ದಂಧೆಗೆ ಇಳಿದಿದ್ದಾರೆ. ಆನ್ಲೈನ್ನಲ್ಲಿ ಬಾಡಿಗೆ ಮನೆ ಹುಡುಕು ಕೊಡೋರನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಮೊದಲು ಆನ್ಲೈನ್ನಲ್ಲಿ ಐಷಾರಾಮಿ ಫ್ಲಾಟ್ ಇದೆ ಅಂತ ಹಾಕ್ತಾರೆ. housing.com ಸೇರಿದಂತೆ ಹಲವು ವೆಬ್ಸೈಟ್ಗಳಲ್ಲಿ ಅಪ್ಲೋಡ್ ಮಾಡ್ತಾರೆ. ಮನೆ ನೋಡೋಕೆ ಅಡ್ವಾನ್ಸ್ ಕೊಡಬೇಕು, ಅದು ರೀಫಂಡ್ ಆಗತ್ತೆ ಅಂತ ನಂಬಿಸ್ತಾರೆ. ಇದನ್ನ ನಂಬಿ ಸಂಪರ್ಕಿಸಿದವರಿಗೆ ಪಂಗನಾಮ ಹಾಕ್ತಿದ್ದಾರೆ. ಮೊದಲು ಅಡ್ವಾನ್ಸ್ ನೆಪದಲ್ಲಿ ಸಾವಿರಾರು ರೂಪಾಯಿ ಹಣ ವಸೂಲಿ ಮಾಡ್ತಾರೆ. ನಕಲಿ ಅಡ್ರೆಸ್ ಕೊಟ್ಟು ಬನ್ನಿ ಅಂತ ಕರೀತಾರೆ. ಸ್ಥಳಕ್ಕೆ ಹೋಗಿ ನೋಡಿದ್ರೆ ಅಲ್ಲಿ ಬಾಡಿಗೆ ಮನೆ ಇರೋದೇ ಇಲ್ಲ. ಬೆಂಗಳೂರಿನಲ್ಲಿ ವೈದ್ಯೆ ಸೌಮ್ಯ ಅನ್ನೋರು ವಂಚನೆಗೆ ಒಳಗಾಗಿದ್ದು, ವಿಸಿಟರ್ ಪಾಸ್ ಅಂತ 2,000 ಹಾಗೂ ಅಡ್ವಾನ್ಸ್ ಅಂತ 7,000 ಪೀಕಿದ್ದಾರೆ. ಬಳಿಕ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಕಾಣೆಯಾಗ್ತಾರೆ. ಇದೀಗ ವಂಚನೆಗೊಳಗಾದ ವೈದ್ಯೆ ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಸದ್ಯ ಪೊಲೀಸರು ಆರೋಪಿಗಳಿಗೆ ಬಲೆ ಬೀಸಿದ್ದಾರೆ.
ಇದು Asianet news network ಪ್ರಸ್ತುತಿ.